ನಿಮಿಷ ಕೇಳಿ, ನಿಮಗೆ ಬೇಡ ಅಂದ್ರೆ ನಾನು ಈ ಕುರ್ಚಿ ಖಾಲಿ ಮಾಡಿ ಹೋಗ್ತೀನಿ ನಾನು.
ತಪ್ಪು ಏನಾರ ಮಾತಾಡಿದ್ರೆ ಕ್ಷಮಾ ಮಾಡಿ ಸರ್.
ತಿಳ್ಣ ಏನು ಹುಡುಗಾಟಿಗೆ ಮಾಡ್ತೀರಿ, ಏನು ಬೇಕಾದ್ರೆ ಮಾತಾಡಕ? ಒಂದು ನಿಮಿಷ, ಜೀರೋ ಅವರ್ದಾಗ ಚರ್ಚೆ ಮಾಡಕ್ಕೆ ಎಲ್ಲಾರು ರೂಲ್ ಐತೆ ಹೇಳಿ ನಾನು ನೋಡೋನು. ಇಟ್ಟೆಲ್ಲ ಕೊಟ್ಟಿದ್ದೆ ಮತ್ತೆ ತಿಳ್ಕೊ. ಒಂದು ನಿಮಿಷ ಕೇಳಿ, ಕೇಳ ಸಂಗ್ರಹದಲ್ಲಿ ಕೇಳಿಲಿ.
ಕನ್ವರ್ಟ್ ಮಾಡಿ ಕೊಡಿ ಸರ್.
ಎಲ್ಲರೂ ಎದ್ದು ಮಾತಾಡ್ತೀರಿ, ನಿಮ್ಗೆ ಏನಾರು ಅರ್ಥ ಆಕತ್ತೇನು? ಒಬ್ಬರು ಎದ್ದು ಮಾತಾಡ, ಕೈ ಮಾಡ್ತೀನಿ ಕೊಟ್ಟಿನಿ, ಎಲ್ಲರೂ ಎದ್ದು ಮಾತಾಡ್ತೀರಿ. ಎಲ್ಲರಿಗೂ ಹೆಂಗೆ ನಡೆಸ್ತಾರೆ ಸದನ ನೋಡಿ ಹೇಳಿ ನೋಡು ನೀವು. ಮತ್ತು ಹಿಂಗೆ ಹೇಳತ್ ನಾ ಹೇಳೋಕ್ಕಾಗೋದಿಲ್ಲ, ಮುಖ್ಯಮಂತ್ರಿಗೆ ಹೇಳಿ ಇನ್ನೊಬ್ರಿಗೆ ಹೇಳಿ ನಾ ಹೇಳಕ್ಕೆ. ಈಗ ನೀವು ಹೇಳಿರಿ, ಅದ್ರ ನಡುವೆ 10 ಮಂದಿ ಒಂದು ನೋಟಿಸ್ ಕೊಟ್ಟರು, ನಾಳೆಗೆ ಇದನ್ನು ತೊಗೊಳ್ಳೋಣ ಅನ್ನೋ ದೃಷ್ಟಿಯಿಂದ ಇದನ್ನು ಕ್ಲೋಸ್ ಮಾಡಿದೆ ನಾನು. 10 ಮಂದಿ ನೋಟಿಸ್ ಕೊಟ್ಟರೆ ನಾಳೆ ತೊಗೊಳೋದು ನಾನು ಸೆಕ್ರೆಟರಿಗೆ ಹೇಳಿದೆ, ನಾಳೆಗೆ ಇದನ್ನು ತೊಗೊಳ್ಳೋಣ, ಅಲ್ಲಿ ಮಟ್ಟ ಕ್ಲೋಸ್ ಮಾಡೋದು ಏನು ತಪ್ಪೇನಿದೆ? ಬೇಡ, ನಾಳೆ ತೊಗೊಳ್ಳೋದಿಲ್ಲ ನಾನು, ಮುಗಿಸ್ರಿ ಇಷ್ಟ್ರ ಮೇಲೆ.
ಮಾನ್ಯ ಸಭಾಪತಿಗಳೇ, ಇಲ್ಲ, ಒಂದು
ನೋಡಿ ವಿರೋಧ ಪಕ್ಷ ನಾಯಕರ, ಕೇಳಿ ಇಲ್ಲಿ
ಸಭಾಪತಿಗಳೇ,
ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಕೇಳಿ.
ಕೇಳಿ, ನಾ ಇನ್ನ ಕೇಳಿ, ನಾನು ಇಲ್ಲಿ 45 ವರ್ಷ ಆತು ಈ ಸದನದಾಗ ಇದ್ಕೊಂಡ, ಬೇಕಾ ಬಿಟ್ಟು ಮಾತಾಡಿ ನನಗೆ ಆಗೋದಿಲ್ಲ. ನಾ ಹೇಳ್ತೀನಿ, ಒಂದು ನನಗೊಂದು ಲಿಮಿಟ್ ಕೇಳಿ, ನನಗೊಂದು ಲಿಮಿಟ್ ಅಂತ ಕೇಳಕ್ಕೆ, ಮತ್ತು ನಿಮ್ಮದ ನೀವು ನಡೆಸಿ ನಂದ ತೀರ್ಮಾನ ನಾನು ಮಾಡ್ತೀನಿ.
ಇಲ್ಲ, ವಿಷಯ ಇರ್ಲಿ, ಇರ್ಲಿ, ಇರ್ಲಿ.
ಹೇಳ್ತೀರಿ ಹೇಳಿ ನಿಮ್ಮ ಮೆಂಬರ್ಗೆ ಬೇಕಾದ ಇದು ಧರ್ಮಶಾಲೆ ಇದು ಇದು ಏನು ನನಗೆ ಹೇಳಿ ನೋಡೋಣ ಮೇಲ್ಮನೆ.
ನೋಡಿ,
ಒಂದು ನಿಮಿಷ ಕೇಳ್ರಿ, ಒಂದು ನಿಮಿಷ ಪದ್ಧತಿ ಐತಿಲ್ಲ ಇಲ್ಲಿ.
ಪೀಠ ಏನ್
ಎಲ್ಲರೂ ಹೂ ಎತ್ತಿ ಎದ್ದು ನಿಂತ್ರೆ ಇವರೆಲ್ಲ ಹೊಸ ಬಂದಾರ, ಸ್ವಲ್ಪ ತಿಳುವಳಿಕೆ ಬೇಡ ಅವ್ರಿಗೆ, ಕಲಿಬೇಕು ಅನ್ನೋದಿಲ್ಲ ಇವ್ರಿಗೆ. ಹೇಳ್ತೀನಿ ಹಂಗೆ ನೀವು ಹೇಳ್ತೀರಿ, ಎಲ್ಲರೂ ಎದ್ದು ನಿಂತು ಮಾತಾಡಿ, ಹೆಂಗೆ ಮಾತಾಡಿ, ಹೆಂಗೆ ಹೋಗೋದು ಕಡತ ಕೇಳಿ ನೋಡೋಣ. ನೀವು ಸದನ ಹೆಂಗೆ ನಡೆಸ್ಬೇಕು ನನಗೆ ಹೇಳಿ.
ಈಗ ಪೀಠ ಏನ್ ಹೇಳಿದ್ರು ನಾವು ಕೇಳ್ತೇವೆ.
ಎಲ್ಲಿ ಕೇಳ್ತೀರಿ, ಎಲ್ಲಿ ಕೇಳಿರಿ ಹೇಳಿ ನೋಡೋಣ.
ಇಲ್ಲ, ಕೇಳ್ತೇವೆ.
ಕೇಳೋರಿಗೆ ಹೇಳಿ ನೋಡಿ.